ನೀವೆಲ್ಲಾದರೂ ಕೇಳಿದ್ದೀರಾ ಸ್ಕೂಲ್ನಲ್ಲಿ, ಅದರಲ್ಲೂ ಪ್ರೈವೇಟ್ ಸ್ಕೂಲ್ನಲ್ಲಿ ಸಾಮೂಹಿಕವಾಗಿ ಅಕ್ಷರಾಭ್ಯಾಸ ಕಾರ್ಯಕ್ರಮ ಮಾಡಿಸ್ತಾರೆ, ಅದರಲ್ಲೂ ಸ್ಕೂಲ್ನವರೇ ಎಲ್ಲ ಜವಾಬ್ದಾರಿ ತೊಗೊಂಡು ಮಾಡಿಸ್ತಾರೆ ಅನ್ನೋದನ್ನು? ಏ ಹಾಲ್ ಗುಡ್ ಮಾರ್ನಿಂಗ್ ಎಲ್ರಿಗೂ, welcome back to Ranshu vlogs YouTube channel. ನಾನು ರತ್ನ. ಹೇಗಿದ್ರೆ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇದು ನನ್ನ ಮಗಳ ಸ್ಕೂಲಲ್ಲಿ ನಡೆದಂಥ ಸಾಮೂಹಿಕ ಅಕ್ಷರಾಭ್ಯಾಸ ಕಾರ್ಯಕ್ರಮದ ವ್ಲಾಗ್ ಆಗಿರುತ್ತೆ. ತುಂಬ ದಿನ ಆಯಿತು ಈ ಒಂದು ಕಾರ್ಯಕ್ರಮ ನಡೆದು, ಕೆಲವೊಂದು ಕಾರಣದಿಂದ ವ್ಲಾಗ್ಸ್ನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. So New Baldwin International High School, ಈ ಸ್ಕೂಲ್ನಲ್ಲಿ ನನ್ನ ಮಗಳು ಎಲ್ ಕೆ ಜಿಗೆ ಅಡ್ಮಿಷನ್ ಆಗಿದ್ಲು. ಇಲ್ಲಿ ಪ್ರತಿ ವರ್ಷ ಹೊಸ್ದಾಗಿ ಅಡ್ಮಿಷನ್ ಆಗುವಂಥ ಮಗುವಿಗೆ, ಅದರಲ್ಲಿ ನರ್ಸರಿ ಅಥವಾ L K G U K G ಮಕ್ಕಳಿಗೆ ಪ್ರತಿ ವರ್ಷವೂ ಸಾಮೂಹಿಕವಾಗಿ ಅಕ್ಷರಾಭ್ಯಾಸ ಕಾರ್ಯಕ್ರಮ ನಡೆಸ್ಕೊಡ್ತಾರಂತೆ. ಕೇಳಿನೇ ತುಂಬ ಖುಷಿಯಾಯಿತು. ಯಾಕೆಂದರೆ ನಾವು ಪ್ರೈವೇಟಾಗಿ ಶೃಂಗೇರಿಗೆ ಅಥವಾ ಬೇರೆ ಯಾವುದಾದ್ರೂ ಶಾರದಾ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಕ್ಷರಾಭ್ಯಾಸ ಮಾಡಿಸಿರ್ತೀವಿ, ಮಾಡಿಸಿರ್ತೀರ ಎಲ್ರೂ. ಆದರೆ ಈ ಥರ ಸಾಮೂಹಿಕವಾಗಿ ಮಾಡಿಸೋದು ಕೂಡ ಒಂದು ಸ್ಪೆಷಲ್ ಅಂತ ಅನ್ನಿಸ್ತು. ನಮ್ಮ ಮಕ್ಕಳನ್ನು ತಮ್ಮ ಮಕ್ಕಳು ಅಂತ ತಿಳ್ಕೊಂಡು ಪ್ರತಿಯೊಂದು ಮಗುಗೂ ಒಂದು ಒಳ್ಳೆ ವಿದ್ಯಾಭ್ಯಾಸ ಸಿಗಲಿ, ಇಲ್ಲಿಂದ ಒಳ್ಳೆ ವಿದ್ಯಾಭ್ಯಾಸನ ಪಡ್ಕೊಂಡು ಮುಂದಕ್ಕೆ ಹೋಗಲಿ ಅಂತ ಒಂದು ವಿಶ್ ಮಾಡಿಬಿಟ್ಟು ಈ ಒಂದು ಪೂಜೆನ, ಈ ಒಂದು ಕಾರ್ಯಕ್ರಮನ ನಡೆಸ್ಕೊಳ್ಳೋದು ತುಂಬಾ ವಿಶೇಷ ಅಲ್ವಾ? ಅದರಲ್ಲೂ ಈ ಸ್ಕೂಲ್ನ ಚೇರ್ಮನ್ ಆದಂಥ ಲೋಕೇಶ್ ಸರ್ ಅವರು ಅವ್ರ ಫ್ಯಾಮಿಲಿ ಜೊತೆ ಬಂದು ಸುಮಾರು ಒಂದು ಒಂದೂವರೆ ಗಂಟೆಗಳ ಕಾಲ ನಿಂತ್ಕೊಂಡು ಈ ಒಂದು ಪೂಜೆನ ತುಂಬ ಸಮಾಧಾನವಾಗಿ ನಡೆಸ್ಕೊಟ್ರು. ಅವ್ರ ಟೈಮ್ನ ಇಲ್ಲಿ ಸ್ಪೆಂಡ್ ಮಾಡಿದ್ರು, ಅದೇ ತುಂಬ ವಿಶೇಷ ಅನಿಸುತ್ತೆ. ತುಂಬಾ ಖುಷಿಯಾಯಿತು. ಎಲ್ಲರೂ ಸಾಮೂಹಿಕ ಅಕ್ಷರಾಭ್ಯಾಸನ ತುಂಬ ಚೆನ್ನಾಗೇ ನಡೆಸ್ಕೊಟ್ರು. ಹಾಗೆ ಈ ಪೂಜೆ ಆಗಿದ ನಂತರ ಒಂದು ಒಂದು ಸ್ಪೆಷಲ್ ಆಗಿರುವಂಥ ಒಂದು ಗಿಫ್ಟ್ ಕೂಡ ಸಿಕ್ತು ಎಲ್ಲ ಹೆಣ್ಮಕ್ಳಿಗೂ. ಏನು ಅಂದರೆ, ಪೂಜೆ ಎಲ್ಲ ಆಗಿದ ನಂತರ ಪ್ರಸಾದ ಕೊಟ್ಟರು. ಪ್ರಸಾದ ಜೊತೆಗೆ ಪ್ರತಿಯೊಂದು ಹೆಣ್ಮಗುಗೂ, ಪ್ರತಿಯೊಬ್ಬ ತಾಯಿಗೂ ತುಳಸಿ ಗಿಡನ ಇಲ್ಲಿ ನಮಗೆ ಕೊಟ್ಟರು. ಯಾಕೆಂದರೆ ಅವತ್ತು ಶುಕ್ರವಾರ ಆಗಿತ್ತು. ಅವತ್ತು ನಮಗೆ ತುಳಸಿ ಗಿಡ ಸಿಕ್ಕಿದ್ದು ತುಂಬಾ ಖುಷಿಯಾಯಿತು. ಎಕ್ಸ್ಪೆಷಲಿ ನನಗಂತೂ ತುಂಬ ಖುಷಿಯಾಯಿತು. ಯಾಕೆಂದರೆ ಹೆಣ್ಮಕ್ಳಿಗೆ ಈ ಥರದ್ರ ಮೇಲೆಲ್ಲ ತುಂಬ ಸೆಂಟಿಮೆಂಟ್ ಇರುತ್ತೆ. ಅರಿಶಿನ ಕುಂಕುಮ, ಬಳೆ ಆಗಿರ್ಬೋದು, ಹೂವು ಆಗಿರ್ಬೋದು, ತುಳಸಿ ಗಿಡದಲ್ಲಿ ಇನ್ನೂ ಪವಿತ್ರ ಅಲ್ವಾ? ಸೊ ಹೆಣ್ಮಕ್ಳಿಗೆ ಇದೊಂದು ಸ್ಪೆಷಲ್ ಸೆಂಟಿಮೆಂಟ್ ಅಂತಲೇ ಹೇಳ್ಬೋದು. ಪ್ರಸಾದ ವಿತರಣೆ ಆಯಿತು, ಹಾಗೆ ತುಳಸಿ ಗಿಡನೂ ಕೊಟ್ಟರು. ಎಲ್ಲನೂ ತೊಗೊಂಡು ಪ್ರಸಾದನ ತಿಂದ್ಕೊಂಡು ಅಲ್ಲಿ ಸ್ವಲ್ಪ ಹೊತ್ತು ಖುಷಿಯಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ನಾವು ಪ್ರಸಾದ ತಿನ್ನುವಂಥ ಟೈಮಲ್ಲೇ ಇನ್ನೊಂದು ನನಗೆ ಅದ್ಭುತ ಅನ್ನಿಸ್ಬಿಡ್ತು. ಏನು ಅಂತಂದರೆ, ನಾವೆಲ್ಲ ಪ್ರಸಾದ ಇಸ್ಕೊಂಡು ತಿಂತಾಯಿದ್ವಿ, ಆದರೆ ಬೇರೆ ಮಕ್ಕಳು ಇದ್ರಲ್ವ, ಎಲ್ ಕೆ ಜಿ ಆಗಿರ್ಬೋದು ಅಥವಾ ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಮಕ್ಕಳು, ಪುಟ್ಟ ಪುಟಾಣಿ ಮಕ್ಕಳುಗಳು, ಅವ್ರು ಕೂಡ ಅಲ್ಲಿ ಹೊರಗಡೆ ಕೂತ್ಕೊಂಡಿದ್ರು.
ಆದರೆ ಅವ್ರ ಟೀಚರ್ಸು ಆ ಎಲ್ಲ ಮಕ್ಳಿಗೂ ಕೈ ತುತ್ತು ಕೊಡ್ತಿದ್ರು. ಕೈ ತುತ್ತಲ್ಲ, ಇದು ಬಾಯಿ ತುತ್ತು ಅಂತ ಹೇಳ್ಬೋದು. ಅವರೇ ಪ್ಲೇಟಲ್ಲಿ ಹಾಕಿಸ್ಕೊಂಡೋಗಿ ಪ್ರತಿಯೊಂದು ಮಗುವಿಗೂ ಬಾಯಿಗೆ ಒಂದೊಂದು ತುತ್ತಿಡ್ತಾಯಿದ್ರು. ಟೀಚರ್ ಆಗಲಿ, ಪೊಲೀಸ್ ಆಗಲಿ, ಡಾಕ್ಟ್ರಾಗಲಿ, ಏನೇ ಆಗಲಿ, ತಾಯಿ ತಾಯಿ ಅಲ್ವಾ. ನೋಡಿ, ನಿಜ ನನಗೊಂದು ಕ್ಷಣ ಕಣ್ಣಲ್ಲಿ ನೀರು ಬಂತು. ಬಟ್ ಅವ್ರ ಪ್ರೀತಿಗೆ ಬೆಲೆ ಕಟ್ಟೋಕ್ಕಾಗಲ್ಲ. ಯಾಕೆ ಅಂದರೆ ನಮ್ಮ ಮಕ್ಕಳನ್ನ ಅವರು ತಮ್ಮ ಮಕ್ಕಳು ಅಂತ ಅಂದ್ಕೊಂಡು ಎಲ್ರಿಗೂ ಒಂದೊಂದು ತುತ್ತನ್ನ ತಿನ್ನಿಸ್ಕೊಂಡು ಬರ್ತಾಯಿದ್ರು. ತುಂಬ ಖುಷಿಯಾಯಿತು ನನಗೆ ಇದನ್ನೆಲ್ಲ ನೋಡಿ. ಈ ಸ್ಕೂಲ್ಗೆ ನನ್ನ ಮಗಳನ್ನ ಅಡ್ಮಿಷನ್ ಮಾಡಿಸಿದ್ದಂತೂ ನನಗಿನ್ನೂ ಇಷ್ಟ ಆಯಿತು. ಯಾಕೆಂದರೆ ಇಷ್ಟೆಲ್ಲ ಕಾಳಜಿ ಮಾಡ್ತಾರೆ ಅಂತಂದರೆ ನಮ್ಮ ಮಕ್ಕಳು ಎಷ್ಟು ಸೇಫಾಗಿರ್ತಾರೆ, ಎಷ್ಟು ಒಳ್ಳೆಯ ವಿದ್ಯೆನ ಇಲ್ಲಿ ಕಲಿಬೋದು ಅನ್ನೋದು ನನಗೆ ಅರ್ಥ ಆಯಿತು. ಎಲ್ಲ ಟೀಚರ್ಸನ್ನು ಕೂಡ ಒಂದೊಂದು ಮಗುವಿಗೂ ಸ್ವೀಟ್ಸ್ ಒಬ್ಬರು ಅಥವಾ ರೈಸ್ ಒಬ್ಬರು, ಎಲ್ಲರೂ ಒಂದೊಂದು ತುತ್ತು ಬಾಯಿಗೆ ಇಡ್ತಾಯಿದ್ರು. ಇದನ್ನೆಲ್ಲ ನೋಡೋದಕ್ಕೇ ತುಂಬ ಖುಷಿಯಾಗುತ್ತೆ. ನೋಡಿದ್ರಲ್ಲ, ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಇನ್ಸ್ಟಾ ಮತ್ತು ಫೇಸ್ಬುಕ್ ಅಕೌಂಟ್ಗೆ ಫಾಲೋ ಆಗೋದನ್ನು ಮರಿಬೇಡಿ. ನನ್ನ ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ನಾನು ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಶುಭ.